ನಮಗೆಲ್ಲ ಕೈಗಳು ಒಂದೇ ಅಲ್ಲಕ್ಕ, ಯಾಕೆ ಬರೆಗಾಲ ಕೂಡ ಹೊಟ್ಟೆಪಾಡು. ನಮ್ಮ ಅಪ್ಪಗೊಂದು ಎಪ್ಪತ್ತೆರಡು ವರ್ಷ ಅಡುಗೆ ಮಾಡ್ತಾ ಇದ್ದೆ. ನಮ್ಮ ಅಪ್ಪಗೊಂದು ಎಂಬತ್ಮೂರು ಎಂಬತ್ನಾಲ್ಕು ಕಲ್ಲಿರ್ತಾವ ನಮ್ಮಪ್ಪ ಆರಾಮಾಗಿ. ಕೈ ನೋವು ಬರಲ್ವ, ನಗ್ತಾ ನಾವು, ಆಯ್ತಾ? ದಯವಿಟ್ಟು ಸಾಧ್ಯವಾದಷ್ಟು ಕಾಲು ನೋವು ಕೈ ನೋವು ಮಧ್ಯಾಹ್ನ ಬಿಸಿಲಲ್ಲಿ, ಸಂಜೆ ಬಿಸಿಲಲ್ಲಿ ದಯವಿಟ್ಟು ಬರೆಗಾಲ ಕಾಲಿಗೆ ಸುಸ್ತಾಗಿದ್ರೆ ಕಾಲು ನೋವು ಕಮ್ಮಿ ಆಗ್ತಾ ಹೋಗ್ತದೆ. ಇಲ್ಲ ಅಂದ್ರೆ ತುಂಬಾ ದಪ್ಪ ಆಗಿದ್ದೀನಿ ಅಂದ್ರೆ ನಿಮ್ ನಿಮ್ಮ ಊರಲ್ಲಿ ನುಗ್ಗೆ ಸೊಪ್ಪು ನೋಡಿದ್ದೀರಲ್ಲ, ನುಗ್ಗೆ ಸೊಪ್ಪು ಎಲ್ಲ ತಿಂದಿರ ಕೈಯಕ್ಕೆ? ಎಲ್ಲ ಸುಳ್ಳೆ. ನುಗ್ಗೆ ಸೊಪ್ಪು ನೋಡಿರ್ತೀರಿ. ನುಗ್ಗೆ ಸೊಪ್ಪ ನುಗ್ಗೆ ಸೊಪ್ಪ ಸಣ್ಣಕ್ಕೆ ಗೋಲಿ ತರ ಗುಳಿಗೆ ಮಾಡ್ಕೊಳ್ಳಿ. ಹಸಿ ನುಗ್ಗೆ ಸೊಪ್ಪ ನೋಡ, ಅಣ್ಣ ಮೆಲ್ಲಕ್ಕೆ ಗಾಳಿ ಬಿದ್ದು ಹೋಗ್ತಾನ, ಏನು ಕೊಡೋಕೆ ಆಯ್ತಾ? ನುಗ್ಗೆ ಸೊಪ್ಪ ಸಣ್ಣ ಗುಳಿಗೆ ಮಾಡ್ಕೊಳ್ಳಿ. ನಗ ಅವಶ್ಯಕತೆ, ಎದ್ರಿಕಣ ಅವಶ್ಯಕತೆ, ಇನ್ನೊಬ್ಬರಿಗೆ ಏನೋ ಅನ್ಕೊಳೋ ಅವಶ್ಯಕತೆ ಇಲ್ಲ. ನಮ್ಮ ನಮ್ಮ ಆರೋಗ್ಯ ಮುಖ್ಯ. ನುಗ್ಗೆ ಸೊಪ್ಪ ಸಣ್ಣ ಗುಳಿಗೆ ಮಾಡ್ಕೊಳ್ಳಿ. ಸಣ್ಣ ಗೊತ್ತಾಗಿಲ್ಲ ನಿಮ್ ನಿಮ್ಗೆ ಹೆಬ್ಬೆಟ್ಟು ಊರ ಗುಳಿಗೆ ಮಾಡ್ಕೊಳ್ಳಿ. ಯಾವತ್ತು ರಜೆ ಇರುತ್ತೆ, ಯಾವತ್ತು ಆಫೀಸ್ಗೆ ಹೋಗಲ್ಲ, ಯಾವತ್ತು ನೀವು ಫ್ರೀ ಇದ್ದೀರಾ ಅವತ್ತು ದಯವಿಟ್ಟು ಎರಡು ಮಾತ್ರ ನುಂಗಿ. ಒಂದ್ ಎರಡು ಮೂರು ದಿನ ಬೇರೆ ಆಗುತ್ತೆ. ಸ್ವಾಮಿ ಅಂತ ಬೆಂಕಿ ಬಡಿ ಚೆನ್ನಾಗಿ ಬೇರೆ ಆಗ್ಬಿಡುತ್ತೆ ಎರಡು ಮೂರು ದಿನ. ರಾತ್ರಿ ಹೊತ್ತು ರಾಗಿ ಆಮೇಲೆ ಮಜ್ಜೆ ಕೊಡಿರಿ. ಯಾವತ್ತು ಬೆಳಗ್ಗೆ ನುಗ್ಗೆ ಸೊಪ್ಪು ನುಂಗ್ತೀರಿ, ತುಂಬಾ ಈಟು. ರಾತ್ರಿ ಹೊತ್ತು ರಾಗಿ ಆಮೇಲೆ ಮಜ್ಜೆ ಕೊಡಿರಿ. ವಾರ ಮೂರು ತುಂಗಿರಿ, ಈ ತರ ಇರ್ತೀರಿ. ಸಾಮಾನ್ಯವಾಗಿ ನಾನು ನಲವತ್ಮೂರು ವರ್ಷ ಅರವತ್ನಾಲ್ಕು ಕೆಜಿ ಇದ್ದೀನಿ. ಹಿಂಗಿರ್ಬೇಕು ಅಂದ್ರೆ ಆರೋಗ್ಯ ಇರ್ಬೇಕು, ಯೋಗ ಮಾಡ್ಬೇಕು, ಕಂಡ ಮನೆ ಬಗ್ಗೆ ನೋಡ್ಬಾರ್ದು, ಸಾಲ ಮಾಡಬಾರ್ದು, ಹಿಂಗಿರ್ಬೋದು ಆಯ್ತಾ? ಗಲಾಟೆ ಮಾಡಿದ್ರೆ ಐವತ್ತು ಸಾವಿರ ಕೇಸ ಅಣ್ಣ, ನಾನು ಕೇಸ ಕೊಡ್ಲಿಲ್ಲ ಬಂದು ಕಾರಣ. ಆಮೇಲೆ ಈಗ ನೋಡಿ, ಇಷ್ಟು ಹೇಳಿದ್ಮೇಲೂ ಪಕ್ಕನ ಐತೆ, ಕೈನ ಐತೆ.